ನಮಸ್ಕಾರ ಎಲ್ಲರಿಗೂ, Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಅತ್ಯಂತ ಹೆಚ್ಚು ನಿಮ್ಮನ್ನು ಪ್ರೀತಿಸ್ತಾ ಇದ್ದಂತಹ ವ್ಯಕ್ತಿ ಯಾಕೆ ಇದ್ದಕ್ಕಿದ್ದ ಹಾಗೆ ಬೇರೋರ್ವ ವ್ಯಕ್ತಿಯನ್ನು ಪ್ರೀತಿಸೋದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ರೀಡಿಂಗ್ನ ಕಾನ್ಸೆಪ್ಟ್ ಏನಂತ ಅರ್ಥ ಆಯ್ತಲ್ವಾ? ನಿಮ್ಮನ್ನು ಅತಿ ಹೆಚ್ಚು ಪ್ರೀತಿಸ್ತಾ ಇದ್ರು, ಅತಿ ಹೆಚ್ಚು ಅಟ್ರಾಕ್ಷನ್ಸಲ್ಲಿ ಇದ್ದರು, ಮತ್ತು ಕಮಿಟ್ಮೆಂಟನ್ನು ಕೊಡ್ತೀನಿ ಅಂತ ಕೂಡ ಹೇಳ್ತಾ ಇದ್ರು, ಮತ್ತು ಒಂದು ಸ್ಟ್ರಾಂಗ್ ಬಾಂಡೇಜ್ ಕೂಡ ಇತ್ತು. ಏನಾಯಿತು ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ನನ್ನ ಬಗ್ಗೆ ನೆಗ್ಲೆಕ್ಟ್ ಶುರುವಾಗಿದೆ ಮತ್ತು ನಿರಾಸಕ್ತಿಯ ಭಾವನೆಗಳು ಮೂಡಿ ಮತ್ತೋರ್ವ ವ್ಯಕ್ತಿಗೆ ಅಟ್ರಾಕ್ಷನ್ಸ್ ಆಗ್ತಾ ಇದ್ದಾರೆ ಅಥವಾ ಮತ್ತೋರ್ವ ವ್ಯಕ್ತಿಯನ್ನು ಪ್ರೀತಿಸ್ತಾ ಇದ್ದಾರೆ ಅಂದರೆ ಅದು ಯಾಕೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳಲ್ಲಿ ನಾನು 10 ರುಪಿ ಕಾಯಿನನ್ನು ಒಂದು ಆಯ್ಕೆಯಾಗಿ ಕೊಟ್ಟಿದ್ದೇನೆ, ಮತ್ತು ಇನ್ನೊಂದು 5 ರುಪಿ ಕಾಯಿನನ್ನು ಆಯ್ಕೆಯಾಗಿ ಕೊಟ್ಟಿದ್ದೇನೆ. 10 ರುಪಿ ಕಾಯಿನನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 1, 5 ರುಪಿ ಕಾಯಿನನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಸೊ ಕಾಯಿನ್ಗಳಲ್ಲಿ ಅಟ್ರಾಕ್ಷನ್ ಬರಲಿಲ್ಲ ಅಂದರೆ 10 ಅನ್ನುವಂತಹ ನಂಬರನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 1, 5 ಅನ್ನುವಂತಹ ನಂಬರನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, so pile number 1, 10 rupee ಕಾಯಿನನ್ನು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನಿಮ್ಮನ್ನು ಅತ್ಯಂತ ಹೆಚ್ಚು ಪ್ರೀತಿಸ್ತಾ ಇದ್ದು ಇದ್ದಕ್ಕಿದ್ದಂತೆ ಬೇರೋರ್ವ ನಿಮ್ಮ ಬಗ್ಗೆ ಇದ್ದಕ್ಕಿದ್ದಂತೆ ನಿಮ್ಮ ಬಗ್ಗೆ ನೆಗ್ಲೆಕ್ಟನ್ನು ಮಾಡಿ ಬೇರೋರ್ವ ವ್ಯಕ್ತಿಯನ್ನು ಪ್ರೀತಿಸೋದಕ್ಕೆ ಕಾರಣ ಏನು ಕೊಡ್ತಾರೆ ನಿಮ್ಮ ಪರ್ಸನ್ ಅನ್ನೋದನ್ನ ನೋಡೋಣ. ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ. Spirits, I request you spirits, ಯಾವ ಕಾರಣವನ್ನು ಕೊಡ್ತಾರೆ ನಿಮ್ಮ ಪರ್ಸನ್ ಅನ್ನೋದನ್ನ ನೋಡೋಣ. ಓಕೆ, ಓಕೆ, ಸೊ ಈ ಕಾರ್ಡಿನಲ್ಲಿಯೂ ಕೂಡ ತಗೊಳ್ಳೋಣ. ಸೊ ಸ್ಪಿರಿಟ್ಸ್ ಯಾವ ಕಾರಣವನ್ನು ಕೊಡ್ತಾರೆ ಇದ್ದಕ್ಕಿದ್ದಂತೆ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿಯನ್ನು ನೆಗ್ಲೆಕ್ಟ್ ಮಾಡಿ ಮತ್ತೋರ್ವ ವ್ಯಕ್ತಿಯನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು ಅವರು ಅನ್ನೋದಕ್ಕೆ ಏನು ಹೇಳ್ತಾರೆ ಸ್ಪಿರಿಟ್ಸ್? ಪೈಲ್ ನಂಬರ್ 1 ಪರ್ಸನ್ಗಳು. ಓಕೆ, Okay, okay, okay. So ನಿಮಗೆ ಕೊಡ್ತಾ ಇರುವಂತಹ ಕಾರಣ ಏನು ನಿಮ್ಮ ಪರ್ಸನ್ ಅನ್ನೋದಾದರೆ, ಬೇರೆಯವ್ರ ವ್ಯಕ್ತಿಗೆ ನಾನು ಅಟ್ರಾಕ್ಷನ್ ಆಗೋದಕ್ಕೆ ಕಾರಣ ಅನ್ನೋದಾದರೆ ಲ್ಯಾಕ್ ಆಫ್ ಫೇತ್, ಅಂದರೆ ನಿನ್ನ ಬಗ್ಗೆ ನನಗೆ ನಂಬಿಕೆಯ ಕೊರತೆ ಇದೆ ಅನ್ನುವಂತಹ ರೀಸನನ್ನು ಕೊಡ್ತಾ ಇದ್ದಾರೆ. ಮತ್ತು ನಿನ್ನ ಬಗ್ಗೆ ನನಗೆ ಯಾವುದೇ ರೀತಿಯ ಭಾವನೆಗಳು ಮೂಡ್ತಾ ಇಲ್ಲ, ನಿನ್ನಿಂದ ನನಗೆ ಫೈನಾನ್ಷಿಯಲ್ ಲಾಸಸ್ಗಳಾಗಿದೆ ಅಥವಾ ನಿಮಗೆ ಫೈನಾನ್ಷಿಯಲ್ ಲಾಸಸ್ಸಲ್ಲಿ ನೀವಿದ್ದೀರಾ ಅನ್ನುವಂತಹ ಕಾರಣವನ್ನು ಕೊಡ್ತಾ ಇದ್ದಾರೆ. ಸೊ ಇನ್ನೊಂದು ಏನು ಅಂದರೆ, ನಿನ್ನ ಜೊತೆ ಇದ್ದಾಗ ನನಗೆ ಇನ್ಸೆಕ್ಯೂರಿಟಿ ಫೀಲ್ ಆಗತ್ತೆ, ಏನೋ ಒಂದು ರೀತಿಯಲ್ಲಿ ಭಯವಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದರೆ ಲೋ ಸೆಲ್ಫ್ ಸ್ಟೀಮಿನಲ್ಲಿ ನಾನು ಇರ್ತೀನಿ ಅಂದರೆ ಏನು, ನನ್ನ ಬಗ್ಗೆ ನನಗೇ ಒಂದು ನಂಬಿಕೆ ಇರೋದಿಲ್ಲ ಅಥವಾ ನನ್ನ ಬಗ್ಗೆಯೇ ನನಗೆ ಒಂದು ಆತ್ಮವಿಶ್ವಾಸ ಇಲ್ಲದ ರೀತಿಯಲ್ಲಿ ಇರ್ತೀನಿ. ಸೊ ಅದಕ್ಕೋಸ್ಕರವಾಗಿ ನಾನು ನಿನ್ನಿಂದ ದೂರ ಹೋಗ್ತಾ ಇದ್ದೀನಿ. ನಿನ್ನನ್ನು ಅತಿ ಹೆಚ್ಚು ಪ್ರೀತಿಸ್ತಾ ಇದ್ದೆ ನಿಜ, ಆದ್ರೂ ಕೂಡ ನಿನ್ನ ಜೊತೆ ಇದ್ದಾಗ ನನಗೆ ತುಂಬ ಒಂದು ರೀತಿಯ ಐಸೋಲೇಷನಲ್ಲಿ ಇರ್ತಿದ್ದೆ, ಮತ್ತು ನಿನ್ನ ಬಗ್ಗೆ ನನಗೆ ಯಾವುದೇ ರೀತಿಯ ನಂಬಿಕೆಗಳು ಇರ್ತಾ ಇರಲಿಲ್ಲ, ಮತ್ತು ತುಂಬ ವರೀಸ್ಗಳು ನಿನ್ನಿಂದ ಆಗ್ತಾ ಇತ್ತು. ಸೊ ಲೋನ್ಲಿನೆಸ್ಸನ್ನು ಫೀಲ್ ಮಾಡ್ತಾ ಇದ್ದೆ. ನೀನು ನನ್ನನ್ನು ಪ್ರೀತಿಸ್ತಾ ಇದ್ರೂ ಕೂಡ ಏನೋ ಒಂದು ಲೋನ್ಲಿನೆಸ್ ಅನ್ನೋದು ನನಗೆ ಕಾಡ್ತಾ ಇತ್ತು, ಇನ್ಸೆಕ್ಯೂರಿಟಿಗಳು ನನ್ನಲ್ಲಿ ಇತ್ತು. ಅದಕ್ಕೋಸ್ಕರವಾಗಿ ನಿನ್ನನ್ನು ಬಿಟ್ಟು ಬೇರೋರ್ವ ವ್ಯಕ್ತಿಯನ್ನು ನಾನು ಪ್ರೀತಿಸ್ತಾ ಇದ್ದೀನಿ. ಆ ಕಾರ್ಡ್ ಕೂಡ ಕ್ಲಾರಿಫಿಕೇಶನ್ ಕಾರ್ಡಿನಲ್ಲಿ ನೋಡಿ ಇಮೇಜ್ ಬಂದಿದೆ. ಸೊ ನಾನು ನಿನ್ನೆ ಒಂದು ವಿಡಿಯೋವನ್ನು ಮಾಡಿದಾಗ ಒಂದು ಇಮೇಜ್ ಆದರೂ ನೀವು ಕೊಡ್ಬೋದಿತ್ತ ಮೇಡಮ್ ಅಂತ ಹೇಳಿದ್ರಿ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ನಿರ್ಧಾರವನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ನಿನ್ನೆ ಮಾಡಿದ್ದೆ. ಅದಕ್ಕೆ ಇಮೇಜಿನ ಮೂಲಕ ತೋರಿಸಿ ಅಂತ ಹೇಳಿದರೆ ಅದಕ್ಕೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ಇಮೇಜನ್ನು ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಬ್ರೇಕಪ್ಪನ್ನು ಮಾಡ್ಕೋಬೇಕು ಅನ್ನುವಂತಹ ಆಲೋಚನೆಗಳಲ್ಲಿ ಇರುವಂತಹದ್ದು. ನನಗೆ ನಿನ್ನ ಬಗ್ಗೆ ಇದ್ದಾಗ ಅಥವಾ ನಿನ್ನ ಜೊತೆ ಇದ್ದಾಗ ಯಾವುದೇ ರೀತಿಯ ಸಮಾಧಾನ ಆಗಲಿ ಸಂತೋಷ ಆಗಲಿ ಇರಲಿಲ್ಲ, ಆ ಕಾರಣಕ್ಕೋಸ್ಕರವಾಗಿ ನಾನು ನಿನ್ನಿಂದ ದೂರ ಹೋಗ್ತಾ ಇದ್ದೀನಿ. ಸೊ ಇನ್ನೊಂದು ಕಾರಣವನ್ನು ಏನು ಕೊಡ್ತಾ ಇದ್ದಾರೆ ಅಂದರೆ, ಇನ್ನು ಯೂನಿವರ್ಸಿನಲ್ಲಿ ಕೆಲವೊಬ್ಬರು ಕೊಡ್ತಾ ಇರುವಂತಹ ಕಾರಣ ಏನು ಅಂದರೆ, ಲಾಂಗ್ ಟರ್ಮ್ ವ್ಯೂಸ್ಗಳ ಬಗ್ಗೆ ನಾನು ಗಮನವನ್ನು ಕೊಡ್ತಾ ಇರೋದ್ರಿಂದ ನನ್ನ ಬಗ್ಗೆ ನಾನು ಹೆಚ್ಚು ಒಂದು ಗೋಲನ್ನು ಅಚೀವ್ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನು ಮಾಡ್ತಾ ಇರೋದ್ರಿಂದ ನಾನು ನಿನ್ನಿಂದ ದೂರ ಹೋಗ್ತಾ ಇದ್ದೀನಿ ಅನ್ನುವಂತಹ ಕಾರಣವನ್ನ ಕೆಲವೊಬ್ಬರಿಗೆ ಕೊಡ್ತಾ ಇದ್ದಾರೆ. Okay, so level of handle ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂದರೆ, ಪ್ರೀತಿಯನ್ನ ಮಾಡ್ತಾ ಇದ್ದಂತಹ ವ್ಯಕ್ತಿ ಮತ್ತೋರ್ವ ವ್ಯಕ್ತಿಯನ್ನ ಪ್ರೀತಿ ಮಾಡೋದಕ್ಕೆ ಕಾರಣ ಏನು ಅಂದರೆ, ಅವರು ಕೊಡುವಂತಹ ಕಾರಣಗಳು ಒಂದು ಅಡ್ಜಸ್ಟ್ಮೆಂಟ್, ಅಡ್ಜಸ್ಟ್ಮೆಂಟ್, ಅಡ್ಜಸ್ಟ್ಮೆಂಟಿನಲ್ಲಿಯೇ ಇರಬೇಕು.
ಪ್ರೀತಿಯನ್ನು ಹ್ಯಾಂಡಲ್ ಮಾಡೋದು ನನಗೆ ಕಷ್ಟ ಆಗ್ತಾ ಇದೆ. ಸೊ ಅದಕ್ಕೋಸ್ಕರವಾಗಿ ನಾನು ಪ್ರೀತಿಯಿಂದ ದೂರ ಹೋಗ್ತಾ ಇದ್ದೀನಿ ಅನ್ನುವಂತಹ ಕಾರಣವನ್ನ ಕೊಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಕಾರಣವನ್ನ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ, ನನ್ನ ಆಲೋಚನೆಗಳನ್ನ ಬದಲಾಯಿಸ್ಕೊಳ್ತಾ ಇದ್ದೀನಿ, ಮತ್ತೆ ಈ ಬ್ಯಾಲೆನ್ಸ್ ಅನ್ನೋದು ನಮ್ಮಿಬ್ಬರ ನಡುವೆ ಆಗ್ತಾ ಇಲ್ಲ, ಆ ಕಾರಣಕ್ಕೋಸ್ಕರವಾಗಿ ನಾನು ಪ್ರೀತಿಯನ್ನ ಬಿಟ್ಟು ಮತ್ತೋರ್ವ ವ್ಯಕ್ತಿಯನ್ನ ಪ್ರೀತಿಸೋದಿಕ್ಕೆ ಕಾರಣ ಆಯ್ತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಪೈಲ್ ನಂಬರ್ 1 ಅವರಿಗೆ ಹೇಳ್ತಾ ಇರುವಂತಹದ್ದು ಏನು ಅನ್ನೋದಾದ್ರೆ, ನನಗೆ ನಂಬಿಕೆಯ ಕೊರತೆ ಇತ್ತು, ಮತ್ತೆ ನಮ್ಮಿಬ್ಬರಲ್ಲಿಯೂ ಕೂಡ ಬ್ಯಾಲೆನ್ಸಿಂಗ್ ಅಂದ್ರೆ ಅಡ್ಜಸ್ಟ್ಮೆಂಟ್ ಅನ್ನೋದು ತುಂಬಾ ಕಡಿಮೆ ಇತ್ತು, ಮತ್ತೆ ಟ್ರಸ್ಟ್ ಇಶ್ಯೂಸ್ಗಳು ಕೂಡ ಇದ್ದಿದ್ರಿಂದ, ಮತ್ತೆ ಯಾವಾಗ್ಲೂ ಕೂಡ ಪ್ರೀತಿಯ ವಿಚಾರದಲ್ಲಿ ಒಂದು ರೀತಿಯ ಮೇಂಟೆನೆನ್ಸ್ ಅನ್ನ ಮಾಡ್ಬೇಕಾಗಿತ್ತು, ಹ್ಯಾಂಡಲ್ ಅನ್ನ ಮಾಡ್ಬೇಕಿತ್ತು, ಅದು ನನಗೆ ಕಷ್ಟ ಆಯಿತು. ಅದಕ್ಕೋಸ್ಕರವಾಗಿ ನಾನು ನಿನ್ನನ್ನ ಬಿಟ್ಟು ಬೇರೊಬ್ಬ ವ್ಯಕ್ತಿಯನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅನ್ನುವಂತಹ ರೀಸನ್ ಅನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ಕೆಲವು ರೀಡಿಂಗ್ಸ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Go to the next pile number 2. So outside ಇಂದ ಬರ್ತಾ ಇರುವಂತಹ ಯಾವುದೇ ಶಬ್ದಗಳಿಗೂ ನಾವು ಕಾರಣ ಆಗಿರೋದಿಲ್ಲ, ಅಕ್ಕಪಕ್ಕದಿಂದ ಬರ್ತಾ ಇರುತ್ತೆ. ಪ್ಲೀಸ್ ಅಡ್ಜಸ್ಟ್ ಅನ್ನ ಮಾಡ್ಕೊಳ್ಳಿ. Okay, so pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಇದು 5 ರುಪಿ ಕಾಯಿನ್ ಆಗಿರುತ್ತೆ. ಓಕೆ, ಸೊ ನಿಮ್ಮನ್ನ ಪ್ರೀತಿಸ್ತಾ ಇದ್ದಂತಹ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಬೇರೋರ್ವ ವ್ಯಕ್ತಿಯ ಪ್ರೀತಿಯ ಕಡೆಗೆ ಹೋಗೋದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ತಿಳ್ಕೊತಾ ಇದ್ದೀವಲ್ವಾ. ಸೊ ಕಾರ್ಡ್ ಶಫ್ಲಿಂಗ್ ಅನ್ನ ನೋಡ್ಬೇಡ. ಓಕೆ, ಈ ಒಂದು ಕಾರ್ಡನ್ನಲ್ಲಿಯೂ ಕೂಡ ತಗೋತಾ ಹೋಗೋಣ. ಪೈಲ್ ನಂಬರ್ 2 ಅವರಿಗೆ ಹೇಳ್ತಾ ಇರುವಂಥದ್ದು ಏನು ಅನ್ನೋದಾದ್ರೆ, 2 ಆಫ್ ವ್ಯಾಂಡ್ ರಿವರ್ಸ್ ಆಗಿ ಬರ್ತಾ ಇರೋದ್ರಿಂದ ಸೊ ಪರ್ಸನಲ್ ಗ್ರೋತ್ಗಳ ಕಡೆಗೆ ನಾನು ಗಮನವನ್ನು ಕೊಡ್ತಾ ಇದ್ದೀನಿ. ಸೊ ನನ್ನದೇ ಆದಂತಹ ಕೆಲವು ಗ್ರೋತ್ಗಳ ಕಡೆಗೆ ನಾನು ಗಮನವನ್ನು ಕೊಡ್ತಾ ಇರೋದ್ರಿಂದ ನನ್ನ ಜೀವನವನ್ನು ಒಂದು ಅಲೈನ್ಮೆಂಟ್ ಮಾಡ್ಕೋಬೇಕು ಅಂತ ಇದ್ದೀನಿ. ಹಾಗಿದ್ರೆ ನನ್ನನ್ನು ಪ್ರೀತಿಸ್ತಾ ಇದ್ದು ಮತ್ತೋರ್ವ ವ್ಯಕ್ತಿಯನ್ನು ಪ್ರೀತಿಸೋದಕ್ಕೂ ನೀನು ಕೊಡ್ತಾ ಇರುವಂತಹ ರೀಸನ್ಗೂ ಏನು ಸಂಬಂಧ ಅಂತೀರಾ? ಸೊ ಏನು ಸಂಬಂಧ ಅನ್ನೋದಾದ್ರೆ, ಪ್ರೀತಿಯ ವಿಚಾರದಲ್ಲಿ ಸೆಲ್ಫ್ ಡೌಟ್ಗಳು ಇರುತ್ತೆ, ತಮ್ಮದೇ ಆದಂತಹ ರೀತಿಯ ಡೌಟ್ಗಳಿರುತ್ತೆ. ಅದು ಇಂಬ್ಯಾಲೆನ್ಸಿನ ವಿಚಾರದಲ್ಲಿರಬಹುದು, ಅಥವಾ ಪ್ರೀತಿ ಅಡ್ಜಸ್ಟ್ಮೆಂಟ್ ಆಗೋದಿಲ್ಲ ಅಂತನೋ, ಅಥವಾ ಈ ಪ್ರೀತಿಯಲ್ಲಿ ಹಲವಾರು ಚೇಂಜಸ್ಗಳಾಗತ್ತೆ ಅಂತನೋ, ಅಥವಾ ನಾನು ಪ್ರೀತಿ ಮಾಡಿದಂತಹ ವ್ಯಕ್ತಿ ದುಡುಕಿ ಪ್ರೀತಿ ಮಾಡಿದ್ನೇನೋ ಅನ್ನುವಂತಹ ಕಾರಣಗಳನ್ನು ಇಟ್ಕೊಂಡು, ಸೊ ಅದು ನೆಕ್ಸ್ಟ್ ಇನ್ ಫ್ಯೂಚರಲ್ಲಿ ಅದು ಬ್ಯಾಲೆನ್ಸ್ ಆಗೋದಿಲ್ಲ, ಇದರಿಂದ ನಮಗೆ ತುಂಬ ಕಷ್ಟ ಆಗುತ್ತೆ, ಇಂಬ್ಯಾಲೆನ್ಸ್ ಆಗೋದು ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಅವರು ಏನು ಮಾಡ್ತಾ ಇದ್ದಾರೆ, ನನ್ನ ಫ್ಯೂಚರ್ನ ಗಮನದಲ್ಲಿ ಇಟ್ಕೊಂಡು ನಾನು ಪ್ರೀತಿಯನ್ನು ಬಿಟ್ಟು ಮತ್ತೊಂದು ಪ್ರೀತಿಯ ಕಡೆಗೆ ಹೋಗ್ತಾ ಇದ್ದೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಜಸ್ಟಿಸನ್ನು ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಕೆಲವೊಂದು ವಿಚಾರಗಳು ನನಗೆ ಅರ್ಥನೇ ಆಗ್ತಾ ಇಲ್ಲ, ಕೆಲವೊಂದು ಸತ್ಯಗಳು ಪ್ರೀತಿಯ ವಿಚಾರದಲ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ, ಬ್ಯಾಲೆನ್ಸಿನ ವಿಚಾರದ ಆಗಲಿ ಅದು ನನಗೇನು ಗೊತ್ತಾಗ್ತಾ ಇಲ್ಲ. ಮತ್ತೆ ಈ ಪ್ರೀತಿಯಲ್ಲಿ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹದ್ದು ಇರೋದಿಲ್ಲ, ಈಕ್ವಾಲಿಟಿ ಅನ್ನುವಂಥದ್ದು ಇರೋದಿಲ್ಲ. ಸೊ ಪ್ರೀತಿ ಅಂದರೆ ಈಕ್ವಾಲಿಟಿ ಅನ್ನೋದು ಇರಬೇಕು ಅನ್ನೋದನ್ನ ಹೇಳ್ತಾರೆ. ಸೊ ಈಕ್ವಾಲಿಟಿಗೆ ಬದಲಾಗಿ ನಿನ್ನ ಆಲೋಚನೆಗಳಿಗೆ ತಕ್ಕಂತೆ, ನಿನ್ನ ಎಮೋಷನಲ್ ನೀಡ್ಸ್ಗಳಿಗೆ ತಕ್ಕಂತೆ ನನ್ನನ್ನು ನೀನು ಪ್ರೀತಿ ಮಾಡ್ತಾ ಇರ್ತೀಯ ಅಷ್ಟೇ. ಸೊ ಇದು ನನಗೆ ತುಂಬ ಕಷ್ಟ ಆಗತ್ತೆ, ಯಾಕಂದರೆ ನೀನು ಪ್ರೀತಿಸುವಂತಹ ರೀತಿ ಭ್ರಮೆಗಳಲ್ಲಿ ಇದ್ರೂ ನಾನು ಪ್ರೀತಿ ಮಾಡಿದಂತಹ ವ್ಯಕ್ತಿ ಭ್ರಮಾಲೋಕದಲ್ಲಿ ಇರೋದ್ರಿಂದ ಕೆಲವೊಂದು ರಿಯಾಲಿಟಿಯ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ನಾನು ಕೆಲವೊಂದು ರಿಯಾಲಿಟಿಯ ವಿಚಾರಗಳನ್ನು ಅರ್ಥ ಮಾಡ್ಕೊಂಡಿರೋದ್ರಿಂದ ನಾನು ಇಲ್ಲಿ ಪ್ರೀತಿಯನ್ನು ಬಿಟ್ಟು ಮತ್ತೊಂದು ಪ್ರೀತಿಯ ಕಡೆಗೆ ಹೋಗೋದಕ್ಕೆ ಸಾಧ್ಯ ಆಯಿತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತಿನ್ನೊಂದು ರೀಸನನ್ನು ಏನು ಕೊಡ್ತಾ ಇದ್ದಾರೆ ಅಂದರೆ, ಫೋರ್ ಆಫ್ ಕಪ್ಪನ್ನು ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ನಿನ್ನ ಪ್ರೀತಿಯ ಕಡೆಗೆ ನನಗೆ ಗಮನ ಸದ್ಯಕ್ಕಂತೂ ಇಲ್ಲ, ಡಿಸ್ಕನೆಕ್ಟ್ ಆಗಿದ್ದೇನೆ. ಮತ್ತು ಬೋರ್ಡನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದೆ. ಯಾಕೆ ಬೋರ್ಡನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ ಅನ್ನೋದಾದರೆ, ಮೆಂಟಲ್ ಸ್ಟ್ರೆಸ್ಗಳಾಗ್ತಾ ಇದೆ, ಮೆಂಟಲ್ ಓವರ್ಲೋಡ್ಗಳಾಗ್ತಾ ಇದೆ. ನಿನ್ನ ಬಗ್ಗೆ ಯೋಚನೆ ಮಾಡಿ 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 ಯಾವುದೇ ರೀತಿಯ ಹೊಂದಾಣಿಕೆಗಳು ಆಗೋದಿಲ್ಲ ಅಂತ ನನಗೆ ಗೊತ್ತಾದಾಗ, ಇಬ್ಬರಲ್ಲಿಯೂ ಅಡ್ಜಸ್ಟ್ಮೆಂಟ್ ಅನ್ನೋದು ಆಗೋದೇ ಇಲ್ಲ ಅಂತ ಗೊತ್ತಾದಾಗ, ಸೊ ನನಗೆ ಕ್ರಾಸ್ ರೋಡ್ಸ್ ಬೇಕು ಅನ್ನಿಸ್ತು. ಯಾಕೆ ಅಂದರೆ ನನ್ನ ಮನಸ್ಸಿನಲ್ಲಿ ಪ್ರೀತಿಯ ಭಾವನೆಗಳು ಡ್ರೈನೆಸ್ಸಿನಲ್ಲಿ ಇದ್ದಾಗ, ಅಂದರೆ ಪ್ರೀತಿಯ ಭಾವನೆಗಳೇ ಮೂಡದೇ ಇದ್ದಾಗ, ನಮ್ಮಿಬ್ಬರಲ್ಲಿಯೂ ಹೊಂದಾಣಿಕೆ ಆಗೋದೇ ಇಲ್ಲ ಅಂದಾಗ ನಾವು ಬೇರೆ ಬೇರೆ ಆಗೋದೇ ಸರಿ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನು ಮಾಡಿಕೊಂಡು ನಾನು ನಿನ್ನನ್ನು ಬಿಟ್ಟು ಬೇರೊಂದು ಪ್ರೀತಿಗೆ ಹೋಗಿದ್ದೇನೆ ಅನ್ನುವಂತಹ ಉತ್ತರವನ್ನು ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಪೈಲ್ ನಂಬರ್ 2 ಅವರಿಗೆ ಹೇಳ್ತಾ ಇರೋದೇನು, ಕೆಲವೊಂದು ಗೋಲನ್ನು ಅಚೀವ್ ಮಾಡೋದಕ್ಕೋಸ್ಕರವಾಗಿ, ಮತ್ತೆ ನಮ್ಮಿಬ್ಬರಲ್ಲಿಯೂ ಹೊಂದಾಣಿಕೆಯ ಕೊರತೆ ಇರೋದ್ರಿಂದ, ಮತ್ತೆ ನೀನು ಕೆಲವೊಂದು ರೀತಿಯ ಎಮೋಷನಲ್ ನೀಡ್ಸ್ಗಳ ಅವಶ್ಯಕತೆ ಅಂತ ಯಾವಾಗಲೂ ಹೇಳ್ತಾ ಇರ್ತೀಯ. ನಾನು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತೀನಿ, ನೀನು ಎಮೋಷನಲ್ ಆಗಿ ಯೋಚನೆ ಮಾಡ್ತೀಯ. ನಾನು ತುಂಬ ಸಿಚುಯೇಷನ್ಸ್ಗಳನ್ನು ಈ ಹೇಗೆ ಇರುತ್ತೋ ಹಾಗೆ ಒಪ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಆದ್ರೆ ನೀನು ಕೆಲವೊಂದು ಕನಸಿನ ಲೋಕದಲ್ಲಿ ಇರ್ತೀಯ, ಆ ಕಾರಣಗಳಿಗೋಸ್ಕರವಾಗಿ ನನಗೆ ನಿನಗೆ ಅಡ್ಜಸ್ಟ್ ಆಗಲ್ಲ ಅನ್ನುವಂತಹ ರೀಸನನ್ನು ಕೊಟ್ಟು ನಾನು ನಿನ್ನನ್ನು ದೂರ ಮಾಡ್ತಾ ಇದ್ದೀನಿ, ನಾನು ಬೇರೊಂದು ಪ್ರೀತಿಯಲ್ಲಿ ಹೋಗ್ತಾ ಇದ್ದೀನಿ ಅನ್ನುವಂತಹ ಉತ್ತರವನ್ನ ಕೊಟ್ಟಿದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.